ಅಯ್ಯ ಶಾರೋಕ್ಕ, ಪಡ್ಡು ಮಾಡೇನ್ ತಡಿಯ, ಪಡ್ಡು ತೊಗೊಂಬರ್ತೇನೆ ತಿನ್ನಾಕ. ಅಲ್ಲಿ ಪಡ್ಡು ಮಾಡಿದ್ದೇನೆ ಇವತ್ತು. ನೇಕ ಹುಡುಗರು ಬರೀ ಈಗ ತಂಡೈತಲ್ಲ, ತಂಪು ಬಿಟ್ಟಿದ ಸಂಬಂಧ ಏನ್ರ ಬಿಸಿ ಬಿಸಿದ ಬೇಕಂತಾವ ಇವ. ನಮ್ಮ ರಮ್ಯಾ ಅಂತಿ ಬರೇ ಇಂಥದ್ದು ತಿನ್ನೋದೇ ಕೇಳ್ತಾವ ನೋಡಿ, ಬರೀ ಪಡ್ಡು ದಾಸಿ ಇಡ್ಲಿ ಬರೀ ಇದೇ ಬೇಕಾಗಿ. ಅವಲಕ್ಕಿ ಉಪ್ಪಿಟ್ಟು ತಿನ್ನಾಕ ನಾಯಕಂತಾಳೆ. ಹಿಂಗಾಗಿ ನಾ ಬರೀ ಪಡ್ಡು ದಾಸಿ ಬರೀ ಇದನ್ನ ಮಾಡ್ತೇನವ. ಅದಕ್ಕೆ ಇನ್ನೂ ಹಿಟ್ಟು ಉಳಿದಿತ್ತ, ನಿಮ್ಗೆ ಹಾಕೊಂಬರ್ತೀನಿ ತಡಿ. ಯಾರು ಬಿಡ್ಲೆ, ಇದೇ ನಾನು ಉಪ್ಪಿಟ್ಟು ಮಾಡಿದ್ನ, ಉಪ್ಪಿಟ್ಟು ತಿಂದು ಬಂದನಿ. ಏ, ಉಪ್ಪಿಟ್ಟು ಇರೋಲ್ಲಕ್ಕೆ ಬಿಡ, ತಿಂದ್ರೆ ತಿನ್ನುವಲ್ಲಕ್ಕ ಪಡ್ಡು ಎರಡು ಹಾಕೊಂಬರ್ತೀನಿ ತಡಿ. ಹೆಂಗ ಇವ ನೋಡೋಣ ತಡಿ ಏಟ. ಹೋಗ್ಲಿ ತೊಂಬ್ರು. ನಾನು ಮುಂಜಾನೆ ಚುಮ್ಮರಿ ಮಾಡಿದ್ನಿ, ಮತ್ತು ಚುಮ್ಮರಿ ಅಷ್ಟೊಂದು ಪೂರ್ತಿ ಹೊಟ್ಟೆ ತುಂಬಿಲ್ಲ ಅವು. ಒಂದೆರಡು ಪಡ್ಡು ತೊಂಬ್ರು ನೋಡು ಹೆಂಗೆ ಮಾಡಿ ತಿಂತಾನೆ. ಒಂದೆರಡು ಸುಡು ಹಾಕೊಂಬ ತಡಿಯಕ್ಕ, ಬನ್ನಿ ಹಂಗಾರ ಸುಡು ಸುಡು ತೊಗೊಂಬರ್ತೀನಿ ತಡಿ. ಅನ್ಲೇ ನೀ ಪಾರ್ವತಿ, ಇಂಥ ಥಂಡಿ ದಿನಕ್ಲೆ ಬರೀ ದೋಸೆ ಪಡ್ಡು ಇಡ್ಲಿ ಒಟ್ಟು ಗರಂ ಗರಂ ಇರ್ಬೇಕ ತಿನ್ನಾಕ. ಬರೀ ಇಂಥದ್ದು ತಿನ್ಬೇಕು ಅನ್ಸತಿ. ನಾನಂತಿ ಹೊರಗೆ ಹೋಗಿಲ್ಲವ ಇವ. ಈಗ ಈಗ ಹೊರಗೆ ಬಂದಿದ್ ನೋಡು, ಬರೇ ಬಿಸಿ ಬಿಸಿದು ಏನ್ರ ತಿನ್ಬೇಕು ಅನಸತಿ. ಬರೀ ತಿನ್ನೋದು ಕುಂದ್ರದು ತಿನ್ನೋದು ಕುಂದ್ರದು ಬರೀ ಇದನ್ನ ಮಾಡಾಕತ್ತ ನೋಡಿ. ಕೆಲಸನೂ ಭಾಳ ಇಲ್ಲ ಈಗ. ಥಂಡಿ ದಿನಕ್ಕೆ ಹೊರಬಿದ್ದೇ ಇಲ್ಲ ನೋಡುವ ಇವ, ಇವತ್ತ ಹೊರಬಿದ್ದೆ ನೋಡು. ಅವ್ವ ಹೌದು ಬಿಡೆ ಅಕ್ಕ, ಏನೇ ಇವ ಮಳೆಗಾಲ ದಿನಕ್ಕೆ ಈಗ ಎಲ್ಲಿ ಕಾಲಿಟ್ರು ಪಿಚಿ ಪಿಚಿ ಅನ್ನಕತ್ ಬಿಟ್ಟತಿ ನಮ್ಮ ಹಳ್ಳ್ಯಾಗ. ಇವ ಸಾಕಾಗಿ ಹೋಗೈತಿ. ರೋಡ್ ಒಂದ್ ನೆಟ್ಗ ಇಲ್ಲ, ಏನಿಲ್ಲ, ತೆಗ್ಗುದಿನಿ ತೆಗ್ಗುದಿನಿ ನೀರ್ ನಿಂತು ಬಿಟ್ಟಾವು. ಮೊನ್ನೆ ಒಂದ್ ಹುಡುಗ ಇವ ಹಿಂಗ್ ಬಿತ್ತಕ್ಕ ಪಾಪ, ನಿನ್ ಮುಂದೆ ಹೇಳ್ತಾನಿ, ಗಾಡಿ ಗ್ರಿಪ್ ಆಗಿ ಹೋಗು ಇವ ನೋಡ್ಬಾರ್ದಾಳ, ಕೈ ಕಾಲೆಲ್ಲ ಕೆತ್ತಸ್ಕೊಂಡು ಹೋತ್ ನೋಡುವ ಇವ. ಅವು ಬಡೆಗಳು ಹಗರ್ಕರ ಹೊಡಿದಿಲ್ಲ ಗಾಡಿನ, ಆ ಪತಿ ಜೋರ್ ಹೊಡಿತಾವ ನೋಡುವ. ಮತ್ ಅವು ಕೇಳಾರೋದಿಲ್ಲ ಕೇಳಾರೋದಿಲ್ಲ, ಸಣ್ಣ ಮಕ್ಕಳನ್ನು ಇಲ್ಲ. ನಾನು ಒಂದ್ ರೀತಿಯಿಂದ ಆಗಿದ್ದೆ ಬೇಷ್ ಬಿಡನ್ನು. ನಮ್ಮ ಹುಡುಗ ಬೇಕತ್ ಹಂಗ್ಯಾಕಂತಿ ಬಿಡುವೆ ಅಂತೆ. ಮತ್ತೇನ್ ಹೇಳೋದೇ ಯಪ್ಪ ಇಂಥವಕ್? ನಾವ್ ಯಾರ ಹೇಳಿ ಕೇಳ್ತಾ ಅಂತ ಮಾಡಿ ಅನ್ಲೇ. ಈಗ ನೀವತ್ ಬಿದ್ದಾನಿಲ್ಲ, ಇನ್ನೊಂದ್ 4 ದಿನ ಕೊಟ್ಟು ಮತ್ತೆ ಮಕ್ಕಳ ಗಾಡಿ ಇಟ್ಕೊಂಡು ಅಡ್ಡಾಡ್ತಾನ. ಅವ್ಕುರ್ದ ಏನ್ ಕೇಳ್ತಿದಿ ಹೇಳ್ತಿ ಯಪ್ಪ. ಠಗರ್ಕ ಹೋಗ್ರಿ, ಹುಡುಗರು ರಸ್ತೆದಾಗ ಆಡ್ತಿರ್ತಾವ ಅಂತಂದ್ರ ಹ್ಞೂ ರೀ ಅನ್ನೋದಿಲ್ಲ. ಅವ್ರ ಬಾಯಿ ಸೇದ್ಲಿಕ್ಕೂ ನಾವು ಕಿವಿಗೆ ಕೇಳಂಗ ಹೊಕ್ಕವ ಅಂತ ಸೊಕ್ಕಿನ ಹೋದವ ಏವ. ತಗೋರೆ ಶಾರೋಕ, ಪಡ್ಡ ಸುಡ್ ಸುಡೋದು ತಿನ್ರಿ. ತಗೋಯಕ್ಕ. ಬಾರಿ ಮಾಡಿ ಅಲ್ಲ ಗಂಗಾ, ಪಡ್ಡ ಮೆತಾಕದ ನೋಡು. ತಗೋರೆ ಶಾರೋಕ, ತಿನ್ನ. ಏ ಬಾರಿ ಶಿವ್ ಮಾಡಿ ಇಲ್ಲಿ ಪಡ್ಡು ಮೆತಾಗ ಚಲೋ ಆಗ್ಯಾವ ನೋಡ್ಲಿ. ಏನೇನು ಹಾಕಿಲ್ಲ ಇದಕ್ಕೆ? ಏನಿಲ್ಲ ಬಿಡೆ ಅಕ್ಕ, ಒಂದೆರಡು ಉದ್ದಿನ ಬ್ಯಾಳಿನ ಸ್ವಲ್ಪ ಜಾಸ್ತಿ ಹಾಕಿನ, ಒಂದೆರಡು ಮೆಂತೆ ಕಾಳು, ಉದ್ದಿನ ಬ್ಯಾಳಿ, ಒಂದೆರಡು ಕಡ್ಲಿ ಬ್ಯಾಳಿನ ಅಕ್ಕಿನ ಹಾಕಿ ನೀರಾಗ ನೆನೆ ಇಟ್ಟಿದ್ನೆ. ರಾತ್ರಿ ರುಬ್ಬುವಾಗ ನಾಟ ಒಂದಿಟ್ಟು ಮೆತ್ತಗಾಗ್ಲಿ ಅಂತ ಹೇಳಿ ಒಂದಿಟ್ಟು ಉಳ್ದಿದ್ದ ಅನ್ನ ಹಾಕಿನಿ, ಒಂದು ಅವಲಕ್ಕಿನ ಹಾಕೇನಿ. ಯಾಕಂದ್ರೆ ದಾಸಿ ಮಾಡ್ಕೊಂಡ್ರೆ ದಾಸಿ ಮಾಡ್ಕೊಂಡ್ರ ಆತು, ಪಡ್ಡು ಮಾಡ್ಕೊಂಡ್ರೆ ಪಡ್ಡು ಮಾಡ್ಕೊಂಡ್ರ ಆತು ಅಂತೇಳಿ ಒಂದೆರಡು ಅವಲಕ್ಕಿನ, ಒಂದಿಟ ಅನ್ನ ಭಾಳ ಹಾಕಿಲ್ಲ, ಒಂದಿಟ ಅನ್ನನ ಒಂದೆರಡು ಅವಲಕ್ಕಿನ ಹಾಕಿನಿ. ಗರಿ ಗರಿ ಬೇಕಂದ್ರೆ ಗರಿ ಗರಿನೂ ಹಾಕವ, ಸ್ವಲ್ಪ ಜಾಸ್ತಿ ಬೇಯಿಸಿ ಮೆತ್ತಗೆ ಬೇಕಂದ್ರೆ ಮೆತ್ತಗೂ ಹಾಕವಂತೆ.
ತರಕಾರಿ ರೀ ಅಕ್ಕಾರ, ತರಕಾರಿ ಬಂದೈತ್ರಿ.
ಏ ಪರಕ್ಕ ಶರೋಕ, ತರಕಾರಿ ತಗೋತೀರಿ ಏನ್ರ? ಇವ ಗನ್ಮ ಸಸ್ತಾ ಕೊಡ್ತಾನ ನೋಡು, ಕಾಯಿನ್ ಬರ್ತಾನೆ ಇವ, ಚಲೋನು ಇರ್ತೈತಿ, ಫ್ರೆಶ್ ಇರತ್ತೆ ನೋಡಿ. ತರಕಾರಿ ತಗೋತೀರನ? ತರಕಾರಿ ಬಂದ್ ಚಲೋ ಆತ್ಲಿ, ನಮ್ಮ ಮನೆ ಕಡೆ ಬಂದೇ ಇಲ್ಲ, ನಾವು ಎಲ್ಲಿ ಹೋಗೇ ಇಲ್ಲವ ಈಗ ಭಾಳ ದಿನ ಆತ್ ಮಳೆ ಹತ್ತಿ ಸಂಬಂಧ. ನಡೀದ್ರೇನ ತಗೊಂಡ್ ನಡ್ರಿ. ಏನ ತರಕಾರಿ ಏನಾರ? ಟೊಮೆಟೊ ಹೆಂಗ್ರಿ?
ಟೊಮೆಟೊ ರೀ ಅಕ್ಕಾರ, ನೋಡ್ರಿ, ನೋಡಿದ್ರೆ ಹಂಗೆ ನೆದರ್ ಆಗ್ಬೇಕ್ರಿ, ಅಷ್ಟು ಚಂದ ಟೊಮೆಟೊ ಅದಾವ್ರಿ. ಮತ್ತು ಭಾಳ ಏನಿಲ್ರಿ, ಒಂದು 70 ರೂಪಾಯಿ ಕೆಜಿ ನೋಡ್ರಿ, ತಗೋರಿ.
ಅಯ್ಯೋ ಭಾಳ ಕಮ್ಮಿ ಹೇಳಿದ್ ಬಿಡು. ಮೊನ್ನೆ ಕಾಯಿಪಲ್ಲೆ ರೇಟ್ ಎಲ್ಲ ಹೇಳ್ದತಿ, ನೀ ನೋಡಿದ್ರೆ 100 ರೂಪಾಯಿ ಕೆಜಿ ಅಂತೇಳಿಯಪ್ಪ.
ಅಕ್ಕಾರ, ಯಾರು ಹೇಳಿದ್ರಿ ನಿಮ್ಮ ಕಾಯಿಪಲ್ಯ ರೇಟ್ ಜಾಸ್ತಿ ಆಗೈತಿ ಅಂತ ಹೇಳಿ? ಹೋಗ್ರಿ ಅಕ್ಕಾರ, ಮಳಿ ಹತ್ತಿ ಕಾಯಿಪಲ್ಯದಾರ ಬರವಲ್ರು ಅಂತ ಕುತ್ಕೊಂಡು ಕಾಯಿಪಲ್ಯ ರೇಟ್ ಜಾಸ್ತಿ ಆಗೈತಿ ಅಂತೀರಲ್ರಿ.
ಯಪ್ಪ, ಬೆಂಡೆಕಾಯಿ ಹೆಂಗೆ?
20 ರೂಪಾಯಿ ಪಾವು ಕಿಲೋ ನೋಡ್ರಿ, 40 ರೂಪಾಯಿ ಅರ್ಧ ಕೆಜಿ.
ತಲೆ ಗಂಗಿ ನೀನು ಕುಂತಾಕಿಗೆ ಪಡ್ ತಿನ್ರಿ ಅಂದಿ, ಪಡ್ ತಿನ್ನಕಂತಾರನ ಈಗ ಕಾಯಿಪಲ್ಲೆ ತಗೊಳಕಂತ ಕರ್ಕೊಂಡ್ ಬಂದಿ. ಇಲ್ಲಿ ನೋಡಿದ್ರಿ ಯಪ್ಪ, ಏನು 1 ರೂಪಾಯಿನ ಕಮ್ಮಿ ಮಾಡ್ಕೊಡವಲ್ಲ ಯಪ್ಪ. ಹಂಗೆ ಮಾಡ್ತೀಯಪ್ಪ? ಕೊಡ್ ಕಮ್ಮಿ ಮಾಡಿ. ಪಡ್ ತಿನ್ನೋದು ಬಿಟ್ಟು ಬಂದಿ, ಪಡ್ ತಿಂದು ಬಿಟ್ಟು ಬಂದಿ ಅಂತಿಲ್ಲ ಅಕ್ಕ. ಪಡ್ ಕೊಡಂದ್ರೆ ಇಲ್ಲಿ ಕೂಡ ನೀವು ಮತ್ತೆ ಕಾಲಿಗೆ ತಿಟ್ಟಿಲ್ಲ.
ಅಕ್ಕಾರ, ಹಂಗ್ಯಾಕೆ ಮಾಡ್ತೀರಿ? ನಾವು ದುಡ್ಕೊಂಡ್ ತಿನ್ನಾರಿ ನೋಡ್ರಿ. ಗಾಡಿ ದೂಡಿ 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 ಹೆಂಗಾಗೇನ್ರಿ ನಾನಟ, ಕೈಯನ್ನು ಎದಕ್ಕೂ ಉಪಯೋಗ ಇಲ್ದಂಗೆ ಆಗ್ಯಾವ್ರಿ. ಅದು ಬರುದ 1 ರೂಪಾಯಿದಿಂದ ನಾವು ಜೀವನ ನಡ್ಸ್ಕೊಂಡು ಹೋಕ್ಕೀವ್ರಿ. ಅಂತ ಕುತ್ಕೊಂಡ್ರಿ ನೀವು ಒಂದೊಂದು ರೂಪಾಯಿಗೆ ಶಾನೆತನ ಮಾಡ್ತಿರಲ್ರಿ. ಇಂತಿಂಥ ದೊಡ್ಡ ದೊಡ್ಡ ಮನೆ ಕಟ್ಟಿಸಿರ್ತೀರಿ, 5-10 ರೂಪಾಯಿಗೆ ಶಾನೆತನ ಮಾಡ್ತಿರಲ್ರಿ ಅಕ್ಕಾರ. ತಗೋರಿ, ಹಂಗ್ಯಾಕೆ ಮಾಡ್ತೀರಿ?
ಹಂಗ್ಯಾಕೆ ಮಾಡ್ತಿದ್ದಿ? ನಮ್ದು ಬೇಡ ನಿಮ್ದು ಬೇಡ, 30 ರೂಪಾಯಿ ಅರ್ಧ ಕೆಜಿ ಬೆಂಡೆಕಾಯಿ ಕೊಟ್ಬಿಡು ಹೋಗ್ಲಿ.
ಏನ್ರಿ ಅಕ್ಕಾರ, ನೀವು 35 ಹತ್ತು ಕೊಡ್ರಿ.
ಯಾಕಯ್ಯಪ್ಪ, ಏನ ರೆಗ್ಯುಲರ್ ಕಸ್ಟಮರ್ ಅಂತ ನಮಗೆ ಹಿಂಗೆ ಮಾಡಕತ್ತೀರಣ? ಬಂದಾಗ ಮ್ಯಾಮ್ ನಿನ್ ಕಡೆ ತೊಗೊಂಡು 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 ಇಟ್ಕೊಂಡೆ ಕಾಯಿಪಲ್ಲೆ, ನೀ ನೋಡಿದ್ರೆ 1 ರೂಪಾಯಿ ಸರ್ ಕೊಡುವಲ್ಲ ಯಪ್ಪ. ನಾನು ಹಿಂಗೆ ಮಾಡಕತ್ತೀನಿ, ಇನ್ನೊಮ್ಮೆ ನಿನ್ನ ಕಡೆ ಕಾಯಿಪಲ್ಲೆ ತಗೋದ್ ಬಿಡತ್ತ.
ಆಯ್ತು ತಗೋರಿ ಅಕ್ಕಾರ, ನೀವು ಕಂಟಿನ್ಯೂ ನಮ್ಮ ಕಡೆನ ತಗೋತೀರಿ ಅಂತೇಳಿ ಮತ್ತೆ ಹೋಗ್ಲಿ ಅಂತ ಬಿಟ್ಟು ಕೊಟ್ಟಿವಿ.
40 ರೂಪಾಯಿ ಕೆಜಿ ಕೊಡಯಪ್ಪ ಟೊಮೆಟೊನ, 3 ಕೆಜಿ ಟೊಮೆಟೊ ತಗೋತೇವೆ.
ಅಕ್ಕಾರ, ಟೊಮ್ಯಾಟೊ ನೋಡ್ರಿ, ಅಟ್ಟ ನೆದರ್ ಆಗ್ಬೇಕ್ರಿ ಟೊಮ್ಯಾಟೊ. ಇಂಥ ಮಳೆಯಾಗ್ರಿ ಸುಡು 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 ಟೊಮ್ಯಾಟೊ ಒಂದು ನಾಲ್ಕೈದು ಟೊಮ್ಯಾಟೊ ಹಾಕಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಟೊಮ್ಯಾಟೊ ರುಬ್ಬಿ ಮನ್ಗಂಡು ಗಮ್ ಅನ್ನೋಂಗೆ ಸಾರು ಮಾಡ್ಕೊಂಡು ಉಂಡ್ರಿ. ಏನು ಟೊಮ್ಯಾಟೊ ಮಾರಿದ್ನಪ್ಪ ಅನ್ನೋ ಮತ್ತು ನನ್ನ ಹೆಸರು ಬರುತ್ತಿ. ಹಂಗ್ಯಾಕೆ ಮಾಡ್ತೀರಿ ಅಕ್ಕಾರ? ಕೊಡ್ರಿ, ಒಂದು 60 ರೂಪಾಯಿ ಕೊಡ್ರಿ, ಹೋಗ್ಲ ಕಡೆ.
ನಿಂದ ಹೆಸರು ಬರುತ್ತೆ ಅಂತ ಹೇಳಿ ನಿನಗೆ ಕಮ್ಮಿ ಮಾಡಿ ಕೊಡು ಅನ್ನೋದು. 40 ರೂಪಾಯಿನ ಬೇಡ, 50 ರೂಪಾಯಿ ಕೊಡಯಪ್ಪ ಕೆಜಿಗೆ. ಏನೇ ಯಪ್ಪ, ಹಂಗ್ಯಾಕೆ ಮಾಡ್ತಿದ್ದಿ?
ಆಯ್ತು ತಗೋರಿ ಅಕ್ಕಾರ, ಬಡ ಬಡ ಅರಸ್ಕೋರಿ, ನಿಮ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕಾ ನೋಡ್ರಿ.
ಇದು ಕ್ಯಾಬೇಜ್ ಹೆಂಗಯ್ಯಪ್ಪ?
ಕ್ಯಾಬೇಜನ್ನು 20 ರೂಪಾಯಿ ನೋಡ್ರಿ ಅಕ್ಕಾರ.
ಇಟ್ಟದಾವ 20-30 ಹೇಳ್ತಿಲ್ಲ ಯಪ್ಪ. ಈ ಕಾಯಿಪಲ್ಲೆ ತಗೊಳ್ಳೋರು ನೋಡಿ ಮಾಡಕತ್ತೀನಿ ನಮಗೆ ಹಂಗೆ ಕೇಳಿ ಹೋಗಪ್ಪ, ಏನು ಸಾಕು ಅಲ್ಪ, ನಮ್ಮ ಕಡೆ ರೊಕ್ಕ ಇಲ್ಲ ಅನ್ಬೇಕಾಯ್ತು ನಾವು ಅಂತ ಕುತ್ಕೊಂಡು ರೊಕ್ಕ ಕೊಟ್ಟು ತಗೊಳಕತ್ತಿಲ್ಲ, ಅದಕ್ಕೆ ಹಂಗೆ ಮಾಡಕತ್ತಿ ತಮ್ಮ ನೀನು.
ಇಲ್ರಿ ಅಕ್ಕಾರ, ಅದ್ರ ರೇಟ್ ಎಷ್ಟೈತೆ ಅಷ್ಟು ಹೇಳಾಕತ್ತನ್ರಿ. ಈಗ ಮಳೆಗಾಲದಿಂದಾಗ ಒಂದೊಂದು ಕಾಯಿಪಲ್ಲೆ ಬೆಳಿತಾರ್ರಿ, ಒಂದೊಂದು ಕಾಯಿಪಲ್ಲೆ ಬೆಳಿದಿಲ್ರಿ. ಒಂದೊಂದು ಹೊರದೇಶದಿಂದ ಬರತ್ರಿ. ಯಾವ್ದು ಮತ್ತೆ ಎಷ್ಟು ಬರತ್ತೆ ಅಷ್ಟ ಕೊಡ್ಬೇಕಲ್ರಿ ನಾವು ರೇಟನ್ನ.
ನೋಡಪ್ಪ, ಕೊಡಂಗಾರ ಒಂದು ಸಣ್ಣದ ನೋಡಿ ಕೊಡು, ಒಂದು 10-15 ರೂಪಾಯಿ, 10 ರೂಪಾಯಿ ಬರ್ತದ ಕೊಡು. ಸಣ್ಣದ ಇಟ್ಟದೈತಿಲ್ಲ, ಅದನ್ನ ಕೊಡು. ಶೂಡಿ ಹೆಂಗಂದಪ್ಪ?
ಶುಡ 20 ರೂಪಾಯಿ ಒಂದು ನೋಡ್ರಿ ಅಕ್ಕಾರ.
ಏನ 20 ರೂಪಾಯಿ ಒಂದಲ್ಲ, 20 ರೂಪಾಯಿಗೆ 3 ಕೊಡೋಕೊಂದು.
ಮಕ್ಕಳು ಚೌಕಾಶಿ ಮಾಡ್ತೀರಿ ನೀವು ಅಕ್ಕಾರ ಅಂತಾರ ನೋಡ್ರಿ. ಇನ್ನು ಸಿಟಿ ಕಡೆ ಆದ್ರೆ ಪಾರ ಬರ್ಬೋದ್ರಿ ಹೆಣ್ಮಕ್ಳ ಕಡೆಗೆ, ಹಳ್ಳಿ ಕಡೆ ಪಾರ ಆಗೋದು ಭಾಳ ಕಷ್ಟ ಐತಿ ನೋಡ್ರಿ.
ಅಯ್ಯಪ್ಪ ಅಣ್ಣ, ನೀವು ಒಳ್ಳೆ ಬಿಟ್ರಿ ನಮ್ಗೆ. ಹಂಗ ತಲೆ ಮೇಲೆ ಟೊಪ್ಪಿಗೆ ಹಾಕಿ ಹೋಗಿರಿ. ಕೊತ್ತಂಬರಿ ಸಿವುಡಿ ಇವತ್ತು ಒಂದೇ ದಿನ ಬರತ್ತದ, ನಾಳೆ ನೋಡೋ ಎಲ್ಲ ಕೊಳತ್ ಹೋಗಿರ್ತೈತಿ. ಈ ಟೊಮ್ಯಾಟೊ ಇವನ್ ಒಂದು 4 ದಿನ ಬಿಟ್ರೆ ಇವು ಬೂಸ್ರ ಹೋಗಿರ್ತಾವ. ಇನ್ನ ಅದ್ರಾಗ ಗಟ್ಟೆನ ಗಟ್ಟೆನ ಚಲೋ ಹಾಕೊಂಡು ಹೋದ್ವಿ ನಾವು, ನಿಂತ ಚಲೋ ಬರ್ತದ ಕಾಯಿಪಲ್ಲೆ. ಇಲ್ಲ ಅಂದ್ರೆ ಎಲ್ಲ ಮಳೆಗಾಲ ದಿನ ಕೊಳತ ಹೋಗತಿ. ಬೀನ್ಸ್ ಗೀನ್ಸ್ ಅದು ಬರೀ ಒಂದೇ ದಿನನೇ ಇವ, ಮತ್ತೆ ಮರನೇ ದಿನ ಅಂದ್ರೆ ಬೂಸ್ರ ಬಂದು ಹೋಗಿರ್ತಾವ.
ರೀ ಅಕ್ಕಾರ, ಅವಿ ನಾವು ಕೈಲೇ ಮಾಡೋದೈತೇನ್ರಿ? ಹೊಲದಾಗ ಬೆಳೆದಿರ್ತಾರ ರೈತರು, ಅದನ್ನ ತಂದು ಮಾರ್ಕೆಟಿಗೆ ಹಾಕಿರ್ತಾರೆ ರೀ. ಮಾರ್ಕೆಟ್ನ್ಯಾರ ತಂದು ಅವ್ರದ್ದು ತಂದು ಕಾಸು ನಾವು ಮಾರ್ತಿರ್ತೀವಿ ರೀ. ಅದ್ರೊಳಗೆ ಹೊಳಕ್ಕೆ ಹೋಗಕ್ಕೆ ನೋಡಕತ್ತನ್ರಿ ನಾವು ಯಾವ್ದು ಕಾಯಿಪಲ್ಲೆ ಹೆಂಗೈತೆ ಅನ್ನೋದು ಎಲ್ಲ ತಂದು ಮಾರೋದ ರೀ.
ಮ್ಯಾಗ್ರಿ ಅದನ್ನ ತಂದ್ರೆ ಇದನ್ನ ಯಾಕೆ ತಂದಿಲ್ಲ ಅಂತ ಕೇಳೋದ್ರಿ, ಇದನ್ನ ತಂದ್ರೆ ಅದನ್ನ ಯಾಕೆ ತಂದಿಲ್ಲ ಅಂತ ಕೇಳೋದ್ರಿ. ಎಲ್ಲಾನು ನೀವ ಮಾತಾಡ್ತೀರಿ, ನಾವೇನು ಮಾಡ್ಬೇಕ್ರಿ?
ಹೋಗ್ಲಿ ಬಿಡಪ್ಪ, ಮತ್ತೆ ಎಲ್ಲಾರ್ದು ಕಷ್ಟ ಇರೋದು ನಮಗೂ ಗೊತ್ತಾಕತಿ. ಹೇಳಿ ಯಾರ್ಯಾರ್ದು ಎಷ್ಟು ಆತ್ ನೋಡಿ ನಮ್ದು ರೇಟು.
ಟೊಮೆಟೊದೊಂದು 50, ಅದ್ರದ್ದೊಂದು 10, ಇದೊಂದು 10, ಒಂದು 20, 90 ರೂಪಾಯಿ ಆಯ್ತು ನೋಡ್ರಿ ಅಕ್ಕಾರ ನಿಮ್ಮದು.
ಈಗ ಹಂಗ ನಂದಟ್ಟ ಶರವಕ್ಕೊಂದಟ್ ನೀನ ಕೊಟ್ಬಿಡ್ಲಿ, ನಾವೇನು ಹಂಗ ಬಂದಿ ರೊಕ್ಕ ತಗೋಲಿಲ್ಲ ಏನಿಲ್ಲ. ರೊಕ್ಕದಲ್ಲ ಮತ್ತೆ ಮನೆ ಕಳಿಸ್ಲಿನ ಹುಡುಗಿನ ತೊಂಬರೋಗ ಅಂತ ಹೇಳಿ ಹೇಳ ಪರೊಕ್ಕ ಕೊಡ್ತೀನಿ ತೋನೆಲ್ಲ.
ಇಷ್ಟರು ಕುಡಿದು 250 ರೂಪಾಯಿ ಆಯ್ತು ನೋಡ್ರಿ ಅಕ್ಕಾರ.
ಅಂತೆಲ್ಲ ಚಾನ್ಸ್ ಹೊಡೆದು ಬಿಟ್ಟು ನೋಡಪ್ಪ, ತಡಿ ತೊಗೊಂಬರ್ತಾನೆ ರೊಕ್ಕ ಹೋಗಿ.
ಏನು ಮಾಡೋದು ಬಿಡ್ರಿ ಅಕ್ಕಾರ, ಮಳೆ ಏನಂಗಿಲ್ಲ ಚಳಿ ಏನಂಗಿಲ್ಲ, ಹಿಂಗೆ ಕಂಟಿನ್ಯೂ ದೂಡಿ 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 ನಮ್ದು ಕಾಯಿಪಲ್ಯ ವ್ಯಾಪಾರ ಮಾಡ್ಬೇಕು. ಒಬ್ರು ತಗೋತಾರ, ಒಬ್ರು ಬರೀ ನಿಂತು ತಮಾಷೆ ನೋಡಿ ಮುಂದೆ ಹೋಗಪ್ಪ ಅಂತ ಹೇಳ್ತಾರ. ರೇಟ್ ಕೇಳ್ತಾರನ ಹೋಗಂತಾರ, ತೊಗೊಂಡು ಆರೀಶ್ ಮತ್ತೆ ಬಿಟ್ಟು ಹೊಕ್ಕಾರ. ಎಲ್ಲಾರನ್ನ ಸಂಭಾಳ್ಸ್ಕೊಡ್ದ ನಮಗೂ ರಗಡಾಗಿ ಹೊಕ್ಕತ್ರಿ, ತಲೆ ಕೆಟ್ಟು ಹೋಗಿರ್ತತ್ ನೋಡ್ರಿ.
ಎಲ್ಲಾರ ಜೀವನನೂ ಹಂಗ ಬಿಡಯಪ್ಪ. ಈಗ ರೈತರು ಪಾಪ ಹೊಲದಾಗ ದಿನಂಪ್ರತಿ ಕೆಲಸ ಮಾಡಿ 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 ಅವಕ್ರಗಡೆ ಹೋಗಿರ್ತೈತೆ. ಈಗ ಬಸ್ಸಿನ ಡ್ರೈವರ್ಗಳಿಗೆ, ಕಂಡಕ್ಟರ್ಗಳಿಗೆ ದಿನ ಬಸ್ನಾಗ ಕೆಲಸ ಮಾಡಿ ಮಾಡಿ ಅವಕ್ಕೆ, ಕಾರ್ಖಾನೆ ಒಳಗೆ ಕೆಲಸ ಮಾಡೋರಿಗೆ ಅವ್ರಿಗೆ ದಿನ ಒಂದಕ್ಕೂ ಮಾಡೋದು ಅವ್ರಿಗೆ. ಒಟ್ಟ ಪ್ರತಿಯೊಬ್ಬರಿಗೆ ಅವ್ರವ್ರ ಕೆಲಸದಾಗ ಬಿಸಿ ಬಿಸಿ ಇದ್ದಿದ್ದಿದ್ದು ಅವಕ್ಕೂ ಕೆಲಸದಾಗ ಬೇಜಾರಾಗಿ ಆಗಿ ರಗಡಾಗಿ ಹೋಗತ್ತೆ. ಮತ್ತೆ ಏನು ಮಾಡೋದು, ಅದು ಹೊಟ್ಟಿ ಪಾಡಿ ಯಾರ್ದಾದ್ರೂ ದುಡ್ಕೊಂಡು ತಿನ್ನಬೇಕಲ್ಲ, ಹೊಟ್ಟೆ ಕೇಳ್ಬೇಕಲ್ಲ. ಸುಮ್ಮನೆ ಕುಂತ್ರ ದುಡ್ದಾಗ ರೊಕ್ಕ ಬರ್ತಾವ, ರೊಕ್ಕ ಬಂದ್ರನ ಹೊಟ್ಟೆ ಜೀವನ ನಡಿತೈತಿ, ಮನೆ ಜೀವನ ನಡಿತೈತಿ. ಏನು ಮಾಡ್ತೀನಿ?
ಮತ್ತೆ ರೀ ಅಕ್ಕಾರ, ಮತ್ತೇನು ಬೇಡನ್ರಿ?
ತಗೋಪ ರೊಕ್ಕನ. ಆತ್ ನೋಡು, 250 ರೂಪಾಯಿ ಮುಷ್ಟ್ರದು ಕೊಟ್ಟ ನೋಡ.
ಆಯ್ತು ಅಲ್ರಿ ಅಕ್ಕಾರ.
ಈಗ ನಿನ್ನೆ ಹೋಗಿದ್ರಲ್ಲ, ಆರಾಮಾಗೈತೆ ಆಕಿಗೆ ಪಂಕಜಾಗ? ಏನ ಗಂಡು ಹೊಡೆದಿದ್ದ ಕಡಿಮೆ ಆಗೈತೇನಿಲ್ಲ? ಏ ಕಡಿಮೆ ಆಗೈತಿ ಬಿಡ. ಈಕ ಒಂದಿಟ ಇಂತಲ್ಲಿ ಸಣ್ಣ ನೋವಾಗೈತಂತ, ಕಡಿಮೆ ಆಗೈತಿ, ಈಗೇನು ತ್ರಾಸ ಏನಿಲ್ಲ. ಅದು ಸಣ್ಣ ಕೂಸೈತೆ ಪಾಪ ಮಗ, ಜೀವ ಮರ ಮರ ಅಂತ ಇವ ನೋಡಿ ನಮಗೂ. ಮತ್ತೇನು ಮಾಡ್ಬೇಕು ಇವ ಏನು ಕುಡುಕರಿಗೆ? ಅದು ಅಳಾಕತ್ತೈತಿ ಪಾಪ. ಯಾಕ ನಿಮ್ದು ನನ್ನ ಜೋಡಿ ಕಟ್ಟದಾರೆಲ್ಲ ನೀವು ಮನ್ಯಾಗ ಹೋಗ್ಬಿಡಿದ್ರಿ, ನಾನು ದಿನ ಮನೆ ಕಟ್ಟಿಲ್ಲ ಏನಿಲ್ಲ, ನಾನು ಏನು ಮಾಡ್ಬೇಕು? ನನ್ನ ಗಂಡ ನೋಡಿದ್ರೆ ಇಂಥದೈತಿ, ಅದ್ರ ಚಂತೆ ಮನೆ ಮಾಡ್ಕೊಂಡು ಹೋಗ್ಬಿಡುದು ನನ್ನಾಕ ಮನೆ ಆಗಿಲ್ಲ ಇನ್ನೂ ಏನಿಲ್ಲ. ನೀವು ನೋಡಿದ್ರೆ ನಮ್ಕಿನ ಹಿಂದೆ ಕಡದಾರ ಮನ್ಯಾಗ ಹೋಗ್ಬಿಡುದ್ರಿ ಅಂತ ಬಡಗಿ ಮನ್ಯಾಗ ಅದಾಳಲ್ಲ, ಮತ್ತು ಪಾಪ ಜೀವ ಮರ ಮರ ಅಂತ ನಮ್ದು ನೋಡಿ. ಅಲ್ಲಿ ಅದು ಗಂಡ ಆಗಿದ್ದಕ್ಕೆ ಕಬ್ರಿಲ್ಲ. ಬಡಗಿ ಮನ್ಯಾಗ ಅದೇನೋ ದೌಡ್ನ ಹೋಗಿ ದುಡ್ಕೊಂಡು ಅದಟ ನೆರಳು ಮಾಡ್ಕೊಂಡೇವಿ, ಅದಕ್ಕೆ ಗಿಲಾಯಿ ಗಿಲಾಯಿ ಮಾಡ್ಕೊಂಡು ಕಲ್ಲು ಗಿಲ್ ಹಾಕೊಂಡು ಎಂಥವ್ರು ಯಾಕವಲ್ಲ ಕಲ್ಲು ಗಿಲ್ ಹಾಕೊಂಡು ಹೋಗಿ ಉಳಿದ್ರ ಅನ್ನೋದು. ಆ ಹೆಣ್ಮಗಳು ಏನು ಮಾಡ್ಬೇಕದು ಪಾಪ, ಅದ್ರ ಕೈಲಿಂದ ಏನು ನೀಗ್ತತಿ ಅಲ್ಲಿಕ ಅದೇನು ಮಾಡ್ಬೇಕು ಪಾಪ. ನೀವು ದುಡ್ಡು ತಂದು ಕೊಟ್ರೆ ಮಾಡ್ತಾಳ, ಹೆಂಗಾದ್ರೂ ಏನಾದ್ರೂ ಜೀವನ ನಡೀತೈತಿ. ಇವ ಕುಡಿಯೋದು, ಇಸ್ಪೇಟ್ ಆಡೋದು ಒಂದ ಯಾಡ ಇವನ್ ಚಟ, ಮತ್ತು ಹೆಂಗಸರ್ ಚಟ ಆಯ್ತಂತ. ಅವ್ನು ನೋಡಾಕ ಹತ್ತಿ ಕಟ್ಟಿಗೆ ಹಿಂಗೆ ಇಟ್ಗದ್ರ ಅದಾನ, ಇಂಥವೆಲ್ಲ ಚಟ ಅವಂಗ. ಅದಕ್ಕೇನು ಗೊತ್ತೈತೆ ಏನಿಲ್ಲ ಪಾಪ ಪಂಕಜಾಗ. ಮಾಡೋದು ಬಿಡ ಇವ, ನಮಗೂ ಪಾಪ ಅನಸ್ತ. ಮತ್ತೇನು ಮಾಡೋದೇನು, ನಾವು ಹೇಳಿದ್ ಕೇಳಿದ್ರೆ ಚಂದ, ಹೇಳಿದ್ ಕೇಳೋದಿಲ್ಲ ಬಿಡೋದಿಲ್ಲ. ಆ ಕುಸಿನ ಕಟ್ಕೊಂಡು ಏನು ಮಾಡ್ಬೇಕು ನೋಡಿದಕ್ಕೆ. ಏನರ ತಿಂಡಿ ಇಲ್ಲಲೇನೆ, ಏ ತಿನ್ನೋದು ಗಿನ್ನೋದು ಬಿಡೋದಿಲ್ಲ, ಮತ್ತು ನಾನು ಬೇಕಾದಷ್ಟು ಹೊಡಿಲ್ಲ, ಹೊಡ್ತಂಬ ಊಟ ಮಾತ್ರ ಬೇಕು ನನಗಂತ. ಹೌದಾ ಪರಕ, ನೀವು ಬರ್ತಾರಂತಿ ಬರೇ ಇಲ್ಲ ನೀನು. ನಮ್ಮ ಸೌಮ್ಯ ಬಂದ ಶಾಲಿಂದ, ಸೌಮ್ಯ ಬಂದಾಕಿನ ಮಕ್ಕೊಂಡಾಳ, ಮಕ್ಕೊಂಡು ಕಾಸು ಕನಸು ಬಿದ್ದು ಬಿಟ್ಟತಕಿ. ಕನಸ್ನ್ಯಾಗ ಅವ್ರ ಅಪ್ಪಗೆ ಏನಾಗೈತಿ, ತಲೆ ತಿರುಗಿ ಬಿದ್ದ ನಮ್ಮಪ್ಪ ಅಂತೆ ಕಂಪ್ನಿಯಿಂದ ಫೋನ್ ಬಂದತಂತ ಕನಸ್ನ್ಯಾಗನ ಇದೆಲ್ಲ. ನಾನು ಮತ್ತು ಹೊಳೆ ಅವರಣ್ಣ ಇಬ್ರು ಕೂಡ ಹೋದಂಗಾಗೈತೆ ಅಂತ ಆಕಿ ಚಿಟ್ನ ಚೀರ್ಬಿಟ್ಟಾಳ ಎದ್ದು ಕಾಸು. ಆಮ್ಯಾಗ ಮತ್ತೆ ಹೊಳೆ ಇಲ್ಲಳೇವ ಅಂತ ಕನಸಿದೆ ಅಂತ ಹೇಳಿ ರಂಬಿಶಿ ಈಕಿನ ಮಚ್ಚಾ ಮಾಡಿ ಕೊಟ್ನಿ ಕೊಡದ್ಲು. ಅವಾಗ ಟೈಮಿಂಗ್ ಆಗಿತ್ತ, ಬಂದಿರ್ಬೇಕು ಬಿಡುವ್ರಂತೆ ಸುಮ್ಕಾದೆ ನಾನು. ಹೌದನ, ಕನಸು ಬಿದ್ದಿತ್ತಂತನ ಮೂರು ಸಂಜೆಲೆ ಮಕ್ಕೊಂಡಿರ್ಬೇಕ, ಅದಕ್ಕೆ ಹಂಗಾಗೈತೆ ಆಕಿಗೆ. ನಾವು ಭಾಳ ತನಕ ನಿಂದಿರ್ಲಿಲ್ವಾ, ಬಂದೇ ಬಿಟ್ಟಿವಿ ಆಗ.
ಆದ್ರೆ ಪಾಪ ಅನ್ಸತ್ ಬಿಡ್ಲೆ, ಯಾಕಂದ್ರೆ ಎಲ್ಲ ಗೆಳತಿಯರಲ್ಲ, ಒಬ್ರು ಹಂಗಿದ್ರೆ ಒಬ್ರು ಹಿಂಗಿದ್ರೆ ಅದು ನಾವು ಕೀ ಅನಿಸತ್ತಲ್ಲ, ಇವ್ರು ಚಂದ ತೆಗೆದಾರ ನಾವು ಹಿಂಗೆ ಇರ್ಬೇಕಂತೇಳಿ. ಏನು ಒಂದಿನ ನಮ್ಮ ಗಂಡುಗಳಿಗೆಲ್ಲ ಹೇಳಿ ಸಿಕ್ಕಾಸ ಅವ್ನ ಬುದ್ಧಿ ಹೇಳಕ್ ಹಚ್ಬೇಕಲೆ.